ನಡೀತಕ್ಕಂಥ ಬಂಡಿ ಓಡಿಸುವ ಸಾಂಸ್ಕೃತಿಕ ಕಾರ್ಯಕ್ರಮ ಮುಡುಬೂಳು ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ರೈತಾಪಿ ಮತ್ತು ಯುವಕರು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಪೂಜ್ಯ ಸಿದ್ದಬಸವ ಕಬೀರ್ ಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಮಲ್ಲನಗೌಡ ಮಾಲಿ ಪಾಟೀಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀ ಬಸಗೌಡ ಪೊಲೀಸ್ ಪಾಟೀಲ್ ಅವರಲ್ಲಿ, ಶ್ರೀ ಸಂಗನಗೌಡ ಮಾಲಿ ಪಾಟೀಲ್ ಅವರಲ್ಲಿ, ಶಿವಮನಪ್ಪ ಡೆಪ್ಟಿ ಅವರಲ್ಲಿ ಮತ್ತು ಇನ್ನುಳಿದ ನಮ್ಮ ಗ್ರಾಮದ ಎಲ್ಲರ ಪೊಲೀಸ್ ಸಿಬ್ಬಂದಿ ವರ್ಗದ ವರ್ಗದವರಲ್ಲಿ ಹಾಗೂ ಈ ಗ್ರಾಮದ ಎಲ್ಲ ಹಿರಿಯರಲ್ಲಿ ಮತ್ತು ರೈತ ರೈತ ಬಂಧುಗಳಲ್ಲಿ ಮತ್ತು ಯುವಕರಲ್ಲಿ, ನೀವು ಈ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಲ್ಲಿ ಮತ್ತು ಪರೂರಿನಿಂದ ಬಂದಂತ ಸ್ಪರ್ಧೆಗೆ ಬಂದಿರತಕ್ಕಂಥ ಅಭಿಮಾನಿಗಳಲ್ಲಿ ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ಇದು ಪ್ರಥಮವಾಗಿ ಮುಡುಬೂಳದಲ್ಲಿ ನಡೀತಕ್ಕಂಥ ಒಂದು ಎತ್ತಿನ ಬಂಡಿ ಓಡಿಸುವ ಸ್ಪರ್ಧೆ. ಈ ಕಾರ್ಯಕ್ರಮ ಯಾರು ಇಲ್ಲಿವರೆಗೆ ನೋಡಿಲ್ಲ. ಒಂದು ಎಲ್ಲೋ ಒಂದು ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಸಂದರ್ಭವನ್ನು ನೋಡಿ ನೀವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ವಿಶೇಷವಾಗಿ ಈ ವರ್ಷ ಪ್ರಥಮ ಇರೋದ್ರಿಂದ ಸ್ವಲ್ಪ ಅಸ್ವಸ್ಥ ಆಗ್ಬಹುದು. ನೀವೆಲ್ಲರೂ ಯಾವುದೇ ಒಂದು ಆ, ಗಲಾಟೆ ಆಗಲಿ ಕಿರಿಕಿರಿ ಆಗಲಿ ಮಾಡಲಾರ್ದೇನೆ ಬಹಳ ಸೌಮ್ಯವಾಗಿ ಸಮಾಧಾನದಿಂದ ಮಾಡ್ಕೊಂಡು ಹೋಗ್ಬೇಕು. ಇದು ಇದು ಮನರಂಜನೆ ಕಾರ್ಯಕ್ರಮದ ಜೊತೆಗೆ ರೈತರ ಹಬ್ಬ ಇದು, ರೈತರ ಕಾರ್ಯಕ್ರಮ ಇದು. ಎತ್ತುಗಳು, ಬಂಡಿ ಇವೆಲ್ಲ ರೈತರು ಸಾಮಗ್ರಿಗಳು. ಈ ರೈತರು ಅಂದ್ರ ನಮ್ಮ ನಾಡಿನ ದೇವರು, ರೈತರು ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು, ರೈತರು ಅಂದ್ರ ಅನ್ನ ಕೊಡುವ ಜೀವಾಳ, ಅಮ್ ಅನ್ನ ಬ್ರಹ್ಮ ಅಂತ ಕರ್ಕೊಂಡ್ ಬಂದಾರ. ನೀವೆಲ್ಲ ಬೆಳೆದು ಬಿತ್ತಿದ್ರೇನೆ ಎಲ್ಲರೂ ಬದುಕಿ ಬಾಳುವಂತ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು, ಹಕ್ಕಿ ಪಕ್ಕಿಗಳು ಎಲ್ಲ ನಿಮ್ಮ ರೈತರು ಬೆಳೆದಿರ್ತಕ್ಕಂಥ ದವಸ ಧಾನ್ಯವನ್ನು ತಿಂದು ಖುಷಿ ಪಡ್ತಾವ. ಈಗ ಇನ್ನೊಂದು ಏನದ ಅಂತ ಕೇಳಿದ್ರ, ಅವಾಗಿನ ಕಾಲದಾಗ ನಾವು ಸಣ್ಣವರಿದ್ದಾಗ ನೋಡ್ತಿದ್ವಿ, ಲಕ್ಷಾನುಗಟ್ಟಲೆ ಹಕ್ಕಿಗಳು ಬೇರೆ ರಾಜ್ಯದಿಂದ ಬರ್ತಿದ್ವು, ಬೇರೆ ದೇಶದಿಂದ ಬರ್ತಾವಂತ ಪಕ್ಷಿಗಳು. ಇಲ್ಲಿ ಬಂದು ಸುಗ್ಗಿ ಮಾಡ್ಕೊಂಡು ತಿಂದು ಮಕ್ಕಳನ್ನ ಮರಿ ಮಾಡ್ಕೊಂಡು ತಗೊಂಡು ಹೋಗುವಂತ ಒಂದು ಸಂದರ್ಭ ಇವತ್ತ ನಾವು ಮರೆಮಾಚಿವಿ. ಇವತ್ತ ಇವತ್ತು ಜ್ವಾಳ ಬಿತ್ತೋದು ಕಡಿಮೆ ಆಗ್ಯದ, ಪಕ್ಷಿಗಳು ತಿನ್ನುವಂತ ವಸ್ತುಗಳನ್ನ ತಿನ್ನೋದು ಕಡಿಮೆ ಆಗ್ಯದ. ಎಲ್ಲ ಎಣ್ಣೆ ಹೊಡೆದು ಅವು ಕೂಡ ಬರ್ಲಾರ್ದಂಗೆ ಇವೇ. ನಮ್ಮ ಇಲ್ಲೇ ಗ್ರಾಮೀಣ ಹಕ್ಕಿಗಳು ಇರ್ತಾವ, ಇಲ್ಲೇ ಆಸ್ಪಾಸಿನ ಹಕ್ಕಿಗಳು ಇದ್ದದ್ದು ಬಿದ್ದದ್ದು ತಿಂದು ಅಲ್ಲೇ ಇರ್ತಾವ. ಅವೆಲ್ಲ ಸೂಕ್ಷ್ಮವಾದಂತ ಹಕ್ಕಿಗಳು ಬಂದು ರೈತರು ಖುಷಿ ಪಟ್ಟು ಸುಗ್ಗಿ ಬತ್ತಂದ್ರ ಅವೆಲ್ಲ ಕೊರ್ಕೊಂಚಿ ಅವು ಎಷ್ಟು ಬರ್ತಿದ್ವು ಅವಾಗ, ಈಗ ಒಂದು ಕಾಣಲಾಗ್ಯಾವ. ಅಂತವೆಲ್ಲ ಕಳ್ಕೊಂಡ್ ಕೂತೀವಿ. ಆದ್ರೂ ಇನ್ನೂ ಕೆಲವೊಂದು ರೈತರು ಮಾಡುವಂತ ಹಬ್ಬ ಈ ಉಗಾದಿ ಹಬ್ಬಕ್ಕೆ ಚೆಂಡ ಆಡೋದು, ಇಂಥ ಕೆಲವೊಂದು ಏನೇನೋ ಮಾಡ್ತಿದ್ರು. ಅವೆಲ್ಲ ಈ ಮರಿಯಾಗಿ ಹೋಗ್ಲಕ್ಕದು ಬಡಿಗೆ ತೊಗೊಂಡು ಕ್ರಿಕೆಟ್ ಆಡೋದು ಯಾವುದೋ ಒಂದು ದೇಶದೊಂದು ಸಂಸ್ಕೃತಿ ಬಂದ್ಬಿಟ್ಟದ. ನಮ್ಮಲ್ಲಿ ಹುಡುಗರು ಎಲ್ಲರೂ ದೊಡ್ಡವರು ಕ್ರಿಕೆಟ್ ಗಂಟು ಬಿದ್ದಾರ. ಅದು ಬಡಿಗೆ ತೊಗೊಂಡು ಬಾಲ್ ಹೊಡ್ಕೋತ ಅದನ್ನ ಅದೆಲ್ಲ ಮೊದಲೇ ಚಿನ್ನದಂಡ ಆಡಿ ನಾವು ಕಲಿಸ್ಬಿಟ್ಟಿವಿ ಎಲ್ಲ ಮೊದಲೇ ಅವರಿಗೆ. ಆದ್ರೂ ಕೂಡ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ಏರ್ಪಡಿಸಿದಿರಿ, ನೀವೆಲ್ಲರೂ ಹೆಮ್ಮೆಯಿಂದ ಮಾಡಿದಿರಿ. ಬಹಳ ಸೂಕ್ಷ್ಮವಾಗಿ ಎಲ್ಲ ಪರವೂರವ್ರಿಗೂ ಬಂದವ್ರಿಗೂ ಸಹಕಾರ ಕೊಡಬೇಕು, ಅವ್ರಿಗೂ ಗೌರವ ಕೊಟ್ಟು ಯಾರೇ ಗೆದ್ದಲಿ ಪ್ರಥಮಕ್ಕೆ ನೀವು ಗೋಲ್ಡ್ ಬಂಗಾರ ಇಟ್ಟಿರಿ, ಮತ್ತು ಹನ್ನೊಂದು ಸಾವಿರ ರೂಪಾಯಿ ಇಟ್ಟಿರಿ, ಐದು ಸಾವಿರ ರೂಪಾಯಿ ಇಟ್ಟಿರಿ, ಇಪ್ಪತ್ತೈದು ಸಾವಿರ ಇಟ್ಟಿರಿ, ಹಿಂಗೆಲ್ಲ ಇಪ್ಪತ್ತೊಂದು ಸಾವಿರ ಇಟ್ಟಿರಿ. ಈ ಬಹುಮಾನವನ್ನ ನೀವು ಕೊಡೋದು ಖುಷಿ ಅಂತ ಭಾವಿಸ್ಕೊಂಡು ಎಲ್ಲರಿಗೆ ಹಂಚಬೇಕು. ನಮ್ಮದೇ ಆಗ್ಬೇಕಂತಿಲ್ಲ. ಯಾರು ಸ್ಪರ್ಧೆಯಲ್ಲಿ ಗೆದ್ದಿತಾರ ಅವ್ರಿಗೆ ಗೌರವದಿಂದ, ಅವ್ರು ಯಾರೇ ಇರಲಿ, ಪರವರಲ್ಲಿ ಇದ್ದರವರಲ್ಲಿ ಅವರಿಗೆ ಗೌರವದಿಂದ ಕೊಟ್ಟು ಅವರಿಗೆ ಗೌರವಿಸಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡೀತದ. ಮುಂದಿನ ಸುವ್ಯವಸ್ಥಿತವಾಗಿ ಒಂದು ಎಲ್ಲರೂ ಮೀಟಿಂಗ್ ಮಾಡಿಕೊಂಡು ಮಾಡಿ ಚೆನ್ನಾಗಿ ಮಾಡ್ತೀರಿ ಅಂತ ಭಾವಿಸ್ಕೊಂಡು, ನಮ್ಮ ಜಾತ್ರೆ ಬಹಳ ಒಂದು ಒಂದಿನ ಮುಂಚೆನೇ ಆಗ್ಬೇಕಾಗಿತ್ತು, ಇದಾಗಿಲ್ಲ. ಆದರೂ ಈ ವರ್ಷ ಜಾತ್ರೆ ಮುಗಿದ ಮೂಲಕ ಆಗ್ಯದ. ಅಂದ್ರೂ ಈ ಜಾತ್ರೆ ನೀವೆಲ್ಲರೂ ಸಮಯ ಆ, ಸಿಗ್ಲಾರ್ದಕ್ಕೆ ಇದೆಲ್ಲ ಮಾಡಿದಿರಿ ಅಂತ ಭಾವಿಸ್ಕೊಂಡು ಎಲ್ಲರೂ ಹಿರಿಯರು ಬಂದು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮ ಬಹಳ ಸಮಯವಾಗಿದೆ, ನೀವೆಲ್ಲ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತೇನೆ.